ನಿಮ್ಮನ್ನ ಕೇಳಿ ಇಸ್ಕೊಂಡ್ ಮಾತ ನಂತಕ್ಕೆ ನೀವ ಖರ್ಚು ಮಾಡಿದ್ರಲ್ಲ, ಅದಕ್ಕಾಗಿ ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿರಿ ಅಂತೇಳಿ ಈಗ ಒಂದು ಒಂದು ಎರಡ್ ಮೂರ್ ಸಾವಿರ ಕೋಟಿ ರೂಪಾಯಿ ಇಸ್ಕೊಂಡಿರಿ. ಇವತ್ತಿಗೆ ಎರಡ್ ಮೂರ್ ದಿವಸ ಎರಡ್ ಮೂರ್ ದಿವಸ ಏನ ಹೋರಾಟ ಆಗೈತಿ, ಇದಕ್ಕೇನ್ ಲಾಭ ಆಕೈತಿ ಅನ್ನೋದಕ್ಕಾಗಿ ಗುದ್ದಾಡತ್ತು, ಹೌದಲ್ಲ? ಆಯ್ತು ಸರಿ, ಶಾಂತಿರ್ರಿ, ಯಾರು ಕೂಡ ಮಾತಾಡ್ಬೇಡ್ರಿ. ಹಿಂದಿನವ್ರು ಕೇಳೋದನ್ರಿ ಗುರುಗಳು, ಕೇಳೋದನ್ರಿ. ಈಗ ಸಾಹೇಬ್ರ, ಈಗ ದಯವಿಟ್ಟು ತಮಗ ನಮಗ ಅವ್ರಿಗೆ ಜಗಳ ಎಷ್ಟು ಬಂದದ್ರಿ? ಈಗ ಕಾರ್ಖಾನೆ ಅವ್ರ ಜೊತೆ ಜಗಳ ಎಷ್ಟು ಬಂದದ್ರಿ? ಡಿ ಸಿ ಅವರ ಮುಖಾಂತರ ಡಿ ಸಿ ಅವ್ರು ಬಹಳ ಪ್ರಾಮಾಣಿಕ ಪ್ರಯತ್ನ ಮಾಡ್ಯಾರ. ಅದ್ರ ಬದಲಂತೂ ನಾವು ಹ್ಯಾಂಡ್ಸಮ್ ಹೇಳಲೇಬೇಕಾಕಂದ್ರ ಅದ್ರ ಜೋರ ಚಪ್ಪಾಳೆ ಬಾರ್ಸ್ರಿ, ಇದ್ರ ಕಲ್ತೀರಿ ನಾವು. ಅದು ಡಿ ಸಿ ಮತ್ತು ಎಸ್ ಪಿ ಸಾಹೇಬ್ರ ಐವತ್ತು ರೂಪಾಯಿ ಇತ್ತು ಮೊದಲು ಜಗಳ ಆಡಿದಾಗ, ಎಲ್ಲಿ ಕಮಿಷನರ್ ಆಫೀಸ್ದಾಗ. ಆಮೇಲೆ ಗುರ್ಲಾಪುರಕ್ಕೆ ಬಂದ್ ಮತ್ತೇನಾಯ್ತು? ಏ ಗುರ್ಲಾಪುರಕ್ಕೆ ಬಂದ್ ಮತ್ತೇನಾತ್ರಿ? ಮತ್ತ ಐವತ್ತು ಏರ್ತ್ರಿ. ಏ ಐವತ್ತು ಏರ್ಲಿಲ್ಲ, ಅದು ಇಪ್ಪತ್ತೈದು ಏರ್ತ ಒಂದ್ ದಿವ್ಸಕ್ಕ, ಮತ್ತೊಂದ್ ದಿವ್ಸಕ್ಕೆ ಇಪ್ಪತ್ತೈದು ಏರ್ತ. ಆಮೇಲೆ ಮತ್ತೇನೋ ಬಿರ್ಸಗೊಂಡ್ ಕಾಣಕೈತ್ರಿ, ಮತ್ತ ಒಂದ್ ಐವತ್ತಿಗೆ ಏರ್ತ. ಅದು ಸರಾಸರಿ ಮೇಲೆ ಮತ್ತೇನಾಯ್ತು, ಇನ್ನೇನೋ ಯಾಕೋ ಇವ್ರ ಬಹಳ ತ್ರಾಸ ಮಾಡತ್ತಾರ ಅಂತೇಳಿ ಮೂರ್ ಸಾವಿರದ ಎರಡ್ನೂರು ಬತ್ ಸರ್. ಅದು ಜಿಲ್ಲಾಧಿಕಾರಿಯವರು ಮತ್ತು ಎಸ್ ಪಿ ಅವರ ಇಲ್ಲಿ ಹೋರಾಟವನ್ನು ಗೌರವಿಸಿ ಬಹಳಷ್ಟ ಅವರ ನೂರಾರು ಸಲ ಹೇಳ್ರು. ಏ ಮೀಡಿಯಾದವ್ರು ಸುದ್ದಿ ಹಾಕ್ರು ಮೊದಲ ಅವರ ಅವ್ರಿಗೆ ಏನಾರ ನನ್ನ ಹಾಟಿಗೆ ಬಡ್ದಂಗ ಆಕತಿ, ಸುಮ್ಮಿರೋದು ಅಷ್ಟ. ಎಷ್ಟ್ ಸಲ ಹೇಳಿದ್ ನಾನು ಏನ್ ಹೇಳತ್ತನ, ಸರ್ಕಾರ ಜವಾಬ್ದಾರಿ ಅವ್ರ ಕಾನೂನು ಸಚಿವರು ಬಂದಾರ, ಏನಾರ ಒಂದ್ ಚಲೋ ಸುದ್ದಿ ಕೊಡ್ಬೇಕಂತ ಅವ್ರು ಬಂದಾರೋ, ಅದು ನಾವು ಕೇಳ್ಬೇಕಾಗೈತೆ. ಮತ್ ಇಲ್ಲಿವರೆಗೆ ಚಳವಳಿ ಏನಾಯ್ತು, ವ್ಯವಹಾರ ಎಲ್ಲಿಗೆ ಬಂದ ಹೇಳ್ಬೇಕು ಬೇಡ. ಶಾಂತಿ ಇರ್ರಿ. ಲಾಸ್ಟ್ಕ ಕಟಾನ್ ಕಟ್ಟಿ ಇವ್ರ ಒಟ್ಟು ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಎರಡ್ನೂರು ರೂಪಾಯಿ ಲಾಭ ಆದಂಗ ನಮ್ಗೆ ಒಟ್ಟು. ಅದಕ್ಕಾಗಿ ಎರಡ್ನೂರು ರೂಪಾಯಿ ಬಂದ ನಮ್ಮ ಮಂದಿ ಏನಾಯ್ತು, ನಮ್ಮ ಮಂದಿನೂ ಕೇಳಲಿಲ್ಲ, ಐದ್ನೂರಕ್ಕಿದ್ದು. ಏ ಮೂರ್ ಸಾವಿರದ ಐದ್ನೂರು ರೂಪಾಯಿಗೆ ನಮ್ಮ ಹಠ ಇತ್ತು. ನಾವು ಏನ್ ಮಾಡಿದ್ವು, ಗುರುಗಳ ನಮ್ಮ ಶಶಿಕಾಂತ್ ಗುರು ಗುರೂಜಿ ಅವ್ರ ನೇತೃತ್ವದಾಗ ಹೋರಾಟ ನಡೆಯುತ್ತಿತ್ತು. ನಾವೇನಂದ್ರು, ನಾವ ಅವ್ರ ಹಂಗ ನಾವ್ ಹಿಂಗ ಬೇಡ, ಇನ್ನು ಎರಡು ರೂಪಾಯಿ ಜಾಸ್ತಿ ಕೊಡ್ಲಿ, ವ್ಯವಹಾರ ಕೋಲ್ ಕ್ಲೋಸ್ ಮಾಡೋಣ ಸರ್ ಅಂತ ಹೇಳಿ ಜಿಲ್ಲಾಧಿಕಾರಿ ಅವರಿಗೆ ಮತ್ತೆ ವಿನಂತಿ ಮಾಡ್ಕೊಂಡು ನಮ್ಮ ರೈತರೆಲ್ಲರೂ ಕೂಡ ಅವತ್ತ ಅವ್ರ ಸಾಹೇಬರು ಬಂದು ಮತ್ತೆ ಅವರೆಲ್ಲ ರೈತರ ಅತಿ ಗೌರವದಿಂದ ಅವ್ರ ಸಾಹೇಬರು ಭಾಳ ರಿಕ್ವೆಸ್ಟ್ ಮಾಡ್ಕೊಂಡ್ರು, ರೈತರ ಅನ್ನದಾತರ ಬೀದಿ ಒಳಗೆ ಕೂಡ್ಬೇಡ್ರಿ, ಯಾಕಂತಂದ್ರೆ ನೀವು ಇಡೀ ಜಗತ್ತಿಗೆ ಅನ್ನ ಹಾಕವ್ರ, ನನ್ನ ಜವಾಬ್ದಾರಿ ವ್ಯಕ್ತಿಯಾಗಿ ನಿಮ್ ಕೈ ಮುಗಿತಪ್ಪ, ದಯವಿಟ್ಟು ಹೇಳತ್ತಂದ್ರ. ಆದ್ರೂ ಹೇಳಲಿಲ್ಲ, ಹೌದಿಲ್ಲ?
ಹೇಳಿಲ್ಲ. ಇಲ್ಲಿಗೆ ಬಂದೈತಿ ಪರಿಸ್ಥಿತಿ. ಮತ್ತ ಅದೇನಾತ್ರಿ, ಡಿ ಸಿ ಸಾಹೇಬ್ರು ಏನಂದ್ ಬಿಟ್ರು, ಈಗಿಲ್ಲ ಅಧ್ಯಕ್ಷರು ಅವ್ರು ಏನ್ ಮಾಡ್ರು ಕಾರ್ಖಾನೆ ಅವ್ರು ಒಂದು ರೂಪಾಯಿ ಏರಾಗ್ತಾ ಇರಲಿಲ್ಲ, ಏನ್ ಮಾಡಕ್ ಬರ್ತೈತಿ ಅಂತಂದ್ರಿ ಸಾಹೇಬ್ರು. ಯಾಕಂದ್ರೆ ಕಾರ್ಖಾನೆ ಜೋಡಿ ಮತ್ತೆ ಡಿಸ್ಕಷನ್ ಮಾಡಕ್ ಹೋದ್ರು ಅದೆಲ್ಲ ಬಹಳ ಇಲ್ಲಿ ಈ ಬೆಳಗಾವಿ ಒಳಗ ಮೂರ್ ಸಾವಿರದ ಎರಡ್ನೂರು ಘೋಷಣೆ ಆಗೈತೆ ಅಂದ್ರೆ ಅದು ಬಿಜಾಪುರ ಸುಮಾರು ಉತ್ತರ ಕರ್ನಾಟಕದಾಗ ಏನೈತಿ ಇದು ಎಲ್ಲಾ ರೇಟ್ ಅನ್ವಯ ಆಕೈತಿ, ಅವ್ರಿಗೆಲ್ಲ ಬಹಳ ತೊಂದರೆ ಆಗತೈತಿ. ಅಧ್ಯಕ್ಷರ ನನಗೆ ಅದು ಸಾಧ್ಯ ಇಲ್ಲದ ಮಾತೈತಿ, ನಾನು ಎಷ್ಟು ಬೇಕಾದ ಪ್ರಯತ್ನ ಮಾಡಿನೂ ಇಲ್ಲಿವರೆಗೆ ಆಗ್ಲಿಲ್ಲ ಅನ್ನುವಂಥ ವಿಚಾರನ ನನಗೆ ಅವ್ರ ಸಾಹೇಬರು ಅವರು ಕೂಡ ತಿಳಿಸಿದ್ರು. ಅನಿವಾರ್ಯ ಯಾಕಂದ್ರೆ ನಾನು ಇಲ್ಲಿ ಪಬ್ಲಿಕ್ದಾಗ ಬಂದು ಹೇಳಿಲ್ರೋ, ಹಾ ಮತ್ತೆ ಏನ್ ತುಡುಗ್ರೆ ವ್ಯವಹಾರ ಏನಿದ್ದ ಅಲ್ಲಿ ಏನ್ ನಡೆಯುತ್ತೆ ನಿನ್ನ ಬಂದು ಹೇಳಿಲ್ಲ, ಏನಾದ್ರು ಅವ್ರು ಒಪ್ಕೋಗ್ತಾ ಇರ್ಲತ್ತೆ. ಇಷ್ಟು ವ್ಯವಹಾರಕ್ಕೆ ಬಂದದ್ರಿ. ನಿನ್ನೇನ್ ಮಾಡಿದ್ರು ನಾವು, ಕಾರ್ಖಾನೆ ಅವ್ರು ಯಾಕೋ ಭಾಳ ಮಂಡತನ ಹಚ್ಚತ್ತಾರ ಅನ್ನಂತ ನಾವು ಸರ್ಕಾರ ಎಷ್ಟು ತೆರಿಗೆನ ಹೋಗ್ತೈತೆ ಅಂತೇಳಿ ವಿದ್ಯಾ ಮುರುಕುಂಬಿ ಬಾಯಿ ಹತ್ತು ವರ್ಷದಿಂದ ಒಂದು ಟನ್ ಕಬ್ಬಿಗೆ ನಾಲ್ಕು ಸಾವಿರದ ಐದ್ನೂರು ರೂಪಾಯಿ ಗೌರ್ಮೆಂಟಿಗೆ ಸ್ಪ್ರೀಟೋ ಇತ್ನಾಲೋ ಮತ್ತೇನೋ ಸಕ್ಕರೆಯೋ ಬಗ್ಯಾಸೋ ಸಿಪ್ಪಿಯೋ ಗೊಪ್ಪಿಯೋ ಇನ್ನೇನೈತೆ ಎಲ್ಲ ಹೊತ್ತ ಅದರಿಂದ ಟ್ಯಾಕ್ಸ್ ಹೋಗ್ತೈತಿ. ಏ ಹೇಳ್ರಿ, ಎಲ್ಲಾ ಮೂಲದಿಂದ ಹೋಗ್ತೈತಿ. ಯಾರ ನಮ್ಮ ಶಶಿಕಾಂತ್ ನಾಯ್ಕ್ ಸಾಹೇಬ್ರು ಅವ್ರದ್ದು ಕೂಡ ಫ್ಯಾಕ್ಟ್ರಿ ಡೈರೆಕ್ಟರ್ ಅವ್ರು ಈಗಾಗಲೇ ಯಾವ ಸಂಗಮ್ ಅಲ್ರಿ ಸರ್, ಅದು ಸಂಗಮ್ ಇಲ್ಲಿ ಇಡ್ಕಲ್ ಡ್ಯಾಮ್ ತಕ್ರಿ. ಅವ್ರ ಸಾಹೇಬ್ರ ಪ್ರಕಾರ ಆದ್ರ ಒಂದು ಟನ್ನಿಗೆ ಹತ್ತು ಸಾವಿರ ಹೋಗ್ತೈತಿ ಅಂತ ಹೇಳ್ತಾರೆ. ಮಂದಿ ಮಾತು ಕಾಲಿಗೆ ಉದಾರತ್ತೆ ಐದೇ ಸಾವಿರದಾಗ ಇಟ್ಟಿದ್ರು ಅದನ್ನು ಒಂದು ಟನ್ನಿಗೆ. ಯಾಕಂದ್ರೆ ಇಥನಾಲ್ ಸ್ಪೀಡ್.